ಕನ್ನಡ ಕುಲಕೋಟಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ನಾನು ಈಗಾಗಲೇ ನನ್ನ ಹೆಸರು ಕನಸು ರಮೇಶ್ ಅಂತ ಈ ಒಂದು ಮದುವೆ ಕತೆ ನಿರ್ದೇಶನವನ್ನು ಮಾಡ್ತಾಯಿದ್ದೀನಿ. ಈಗಾಗಲೇ ನಾನು ಅಯುಕ್ತ ಎಂಬ ಕನ್ನಡ ಚಿತ್ರವನ್ನು ನಿರ್ದೇಶನ ಮಾಡಿ ಅದು ಉತ್ತರ ಕರ್ನಾಟಕದಲ್ಲಿ ಐದು ವಾರಗಳ ಅದು ಭರ್ಜರಿ ಪ್ರದರ್ಶನವನ್ನು ಕಾಣ್ತು, ಯಶಸ್ವಿ ಕೂಡ ಆಗಿದೆ. ಇದಾದ ನಂತರ ನಾನು ಒಂದು ಲವ್ ಸಬ್ಜೆಕ್ಟ್ ಮಾಡಬೇಕು, ಒಂದು ಕತೆ, ಒಂದು ಲವ್ ಸಬ್ಜೆಕ್ಟ್ ತುಂಬ ಚೆನ್ನಾಗಿದೆ, ಲವ್ ಸಬ್ಜೆಕ್ಟಲ್ಲಿ ತಾಯಿ ಸೆಂಟಿಮೆಂಟು, ತಂದೆ ಸೆಂಟಿಮೆಂಟ್ ಹೇಗಿರುತ್ತೆ ಅನ್ನೋ ಒಂದು ಕಥೆನ ಮಾಡಬೇಕು ಅಂತ ನಾನು ಹೊರಟಿದ್ದೆ. ಆ ಟೈಮಲ್ಲಿ ನನಗೆ ಪರಿಚಯ ಆದವರು, ಅಂದರೆ ಹಿಂದಿನಿಂದಲೂ ಪರಿಚಯ, ಮಧ್ಯ ಪರಿಚಯ ಆದವರು ದಿಲೀಪ್ ಸಂಜೀವ್ ಅಂತ. ಅವರೀಗ ನಮ್ಮ ಫಿಲಮ್ನಲ್ಲಿ ಕೋ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಹೇಳಿದ್ರು, ಸರ್ ನಿಮ್ಗೆ ಈ ವಯಸ್ಸಲ್ಲಿ ಯಾಕೆ ಮ ಇದು ಲವ್ ಸ್ಟೋರಿ, ಒಂದು ಕಾಮಿಡಿ ಯಾಕೆ ಮಾಡಬಾರ್ದು ನೀವು, ಕಾಮಿಡಿ ಸಬ್ಜೆಕ್ಟ್ ತಗೊಳ್ವ ಸರ್ ಅಂತ ಹೇಳಿದ್ರು. ನನಗೂ ಹೌದು ಅನ್ನಿಸ್ತು. ನಮ್ಗೆ ಈಗ ಈ ವಯಸ್ಸಲ್ಲಿ ಯಾಕೆ ನಂಗೆ ಲವ್ ಸ್ಟೋರಿ ಬೇಡ, ಒಂದು ಕಾಮಿಡಿ ಸಬ್ಜೆಕ್ಟ್ ತಗೊಂಡ್ರೆ ಇವತ್ತೆಲ್ಲ ಥಿಯೇಟ್ರಿಗೆ ಹೋಗೋರು ನಗಕ್ಕೆ ಹೋಗ್ತಾರೆ ಹೊರತು ಅಲ್ಲಿ ಕಷ್ಟ ಸುಖ ಅಳೋದನ್ನು ನೋಡೋಕ್ಕೆ ಯಾರೂ ಇಷ್ಟಪಡಲ್ಲ. ಈ ಒಂದು ಇದರಲ್ಲಿ ಒಂದು ಕಾಮಿಡಿ ಸಬ್ಜೆಕ್ಟ್ ತಗೊಳ್ಳುವ ಸರ್ ಅಂತ ನಾವು ಚರ್ಚೆ ಮಾಡಿದಾಗ ಅವ್ರು ಹೇಳೋದು, ಸರ್ ಟೈಟ್ಲ್ ಇಟ್ಟದ್ದು ಅವರೇನೆ, ಒಂದು ಮದುವೆ ಕತೆ ಅಂತ. ಒಂದು ಮದುವೆ ಕತೆ ಅಂತ ಮಾಡೋದು ಹೆಂಗೆ ಸರ್ ಅಂತಂದು. ಆವಾಗ ನಾನು ಹೇಳಿದೆ, ಒಂದು ಮದುವೆ ಕತೆ ಅಂತಂದ್ರೆ ಇದು ಚೆನ್ನಾಗಿದೆ ಟೈಟ್ಲು, ಬಟ್ ಅದಕ್ಕೆ ಕತೆನ ಈ ರೀತಿ ಜೋಡಿಸೋಣ ಅಂತೇಳಿ ಆ ಒಂದು ಸಬ್ಜೆಕ್ಟನ್ನು ಅವರು ನಾವು ಚರ್ಚೆ ಮಾಡಿದ್ವು. ಅದು ತುಂಬ ಅದ್ಭುತವಾಗಿ ಬಂತು. ಆ ಚರ್ಚೆ ಏನಪ್ಪ ಅಂತಂದರೆ, ಇವತ್ತು ಎಲ್ಲರೂ ಊರಿನಲ್ಲಿ ಕೇಳಿರ್ಬೋದು, ಒಂದೊಂದು ಹಳ್ಳಿನಲ್ಲಿ ಮೂವತ್ತರಿಂದ ನಲ್ವತ್ತು, ನಲ್ವತ್ತರಿಂದ ಐವತ್ತು ಗಂಡು ಮಕ್ಕಳು ಮದುವೆ ಇಲ್ದೇ ನಲ್ವತ್ತೈದು ವರ್ಷ ಆದರೂ ಕೂಡ ಮದುವೆ ಇಲ್ದೇ ಮಕ್ಕಳಿದ್ದಾರೆ. ನೀವು ಇದು ಕಲ್ಪನೆ ಅಲ್ಲ, ಇದು ವಾಸ್ತವ. ಪ್ರತಿ ಒಂದು ಊರಿನಲ್ಲೂ ನಲ್ವತ್ತರಿಂದ ಐವತ್ತು ನಲ್ವತ್ತರಿಂದ ಐವತ್ತು ವರ್ಷ ಆಗಿರ್ತಕ್ಕಂಥ ಗಂಡು ಮಕ್ಕಳು ಮದುವೆ ಇಲ್ದೇ ಇದ್ದಾರೆ. ಯಾತಕ್ಕೆ ಅಂತಂದರೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ. ನೀವೇನು ಕೆಲಸ ಮಾಡ್ಕೊಂಡಿದ್ದೀರಿ? ಜಮೀನು ಕೆಲಸ, ನಾವು ಹೆಣ್ಣು ಕೊಡಲ್ಲ. ಅವರು ರೈತರೇ, ಅವ್ರ ಮೇಲೂ ಗಂಡು ಮಕ್ಕಳಿವೆ, ಅವ್ರ ಗಂಡು ಮಕ್ಳಿಗೆ ಹೆಣ್ಣಿಲ್ಲ. ಬಟ್ ಬೇರೆಯವ್ರು ಬಂದು ಅವ್ರ ಮಗಳನ್ನ ಕೇಳಿದಾಗ, ಇಲ್ಲ ನಾವು ರೈತರಿಗೆ ಹೆಣ್ಣು ಕೊಡಲ್ಲ, ಯಾವ್ದಾದ್ರು ಕೆಲಸದಲ್ಲಿರಲಿ, ಆಮೇಲೆ ಯಾವ್ದಾದ್ರು ಕಂಪ್ನಿಯಲ್ಲಿರಲಿ, ಅದು ಸಿಟಿಲಿರಲಿ, ಈ ಥರ ಆದಾಗ ಯಾವ ರೀತಿ ಮದುವೆ ಮಾಡೋದು ಮಕ್ಕಳಿಗೆ? ಕೊನೆಗೆ ಒಂದು ಮ ಒಂದು ಊರಿನಲ್ಲಿ ಒಬ್ಬರಿಗೆ ಮದುವೆ ಫಿಕ್ಸ್ ಆಗುತ್ತೆ, ಅದು ಗೌರ್ಮೆಂಟ್ ಕೆಲಸದವ್ರಿಗೆ. ಆ ಮದುವೆ ಫಿಕ್ಸ್ ಆದ ಮೇಲೆ ಆ ಮದುವೆನ ಮಾಡೋಕ್ಕೆ ಚೌಟ್ರಿಗೆ ಹೋಗ್ತಾರೆ, ಆ ಚೌಟ್ರಿಯಿಂದ ಹೊರಗಡೆ ಬರ್ತಾರೆ. ಇಷ್ಟೇ ಕತೆ. ಆ ಚೌಟ್ರಿಗೆ ಹೋದ್ಮೇಲೆ ಆ ಮದುವೆ ಯಾವ ರೀತಿ ಆಗುತ್ತೆ, ಅಲ್ಲಿ ಏನೇನೋ ಘಟನೆಗಳು ನಡೀತವೆ, ಇವೆಲ್ಲ ಫುಲ್ಲು ಸಸ್ಪೆನ್ಸ್ ಆಗಿ ತೆಗ್ದಿದ್ದೀವಿ. ಬಟ್ ಇನ್ನೊಂದೇನಪ್ಪ ಅಂತಂದರೆ, ನಾವು ಸರ್ಕಾರಿ ಕೆಲಸದವ್ರಿಗೆ ಕೊಡಬೇಕು, ಸರ್ಕಾರಿ ಕೆಲಸದವ್ರಿಗೆ ಕೊಡಬೇಕು ಅಂತ ಹೆಣ್ಮಕ್ಳನ್ನ ಮನೇಲಿ ಇಟ್ಕೊಂಡಿರೋರು, ಅವ್ರ ಮ ಹೆಣ್ಣು ಮಕ್ಕಳು ಯಾವ ರೀತಿ ಹಾದಿ ತಪ್ತಾ ಇದ್ದಾರೆ, ಅದು ಈಗ ಎಷ್ಟು ಪ್ರಚ ಒಂದೊಂದು ಊರಿನಲ್ಲಿ ಎಷ್ಟಿಟ್ಟು ಪ್ರಚಲಿತದಲ್ಲಿ ಸಮಸ್ಯೆಗಳನ್ನು ಕಾಡ್ತಾ ಇದ್ದಾರೆ, ಇವೆಲ್ಲ ಒಂದು ನೈಜ ಘಟನೆಗಳನ್ನು ಆಧಾರವಾಗಿ ಇಟ್ಕೊಂಡು ಸತ್ಯಕ್ಕೆ ಹತ್ರವಾಗಿ ಭಾಳ ಸೂಕ್ಷ್ಮವಾಗಿ ಈ ಕಥೆಯನ್ನು ಹೆಣೆದಿದ್ದೀವಿ. ಮೊದಲು ದೃಶ್ಯ ಸ್ಟಾರ್ಟ್ ಆದರೆ ಕೊನೆ ದೃಶ್ಯದವರೆಗೂ ನಕ್ಕು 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 ಸಾಕಾಗುತ್ತೆ ಜನಗಳಿಗೆ. ಮಧ್ಯೆ ಒಂದು ಹದಿನೈದು ನಿಮಿಷ ಲಾಸ್ಟ್ ಎಂಡಿಂಗಲ್ಲಿ ಒಂದು ಸಸ್ಪೆನ್ಸ್ ಬರುತ್ತೆ, ಅದು ತುಂಬ ಚೆನ್ನಾಗಿದೆ. ಬಟ್ ಇದು ಸಸ್ಪೆನ್ಸ್, ಥ್ರಿಲ್ಲರ್, ಲವ್ ಜೊತೆಗೆ ಕಾಮಿಡಿ, ಪ್ರತಿ ಒಂದು ಮಸಾಲೆನೂ ಇರ್ತಕ್ಕಂಥ ಒಂದು ಅದ್ಭುತವಾದ ಕತೆ. ಈ ಥರ ಕತೆ ನಾನು ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿಯಲ್ಲಿ ನಾನು ಇದುವರೆಗೂ ನೋಡಿಲ್ಲ, ಕೇಳಿಲ್ಲ. ಇದಕ್ಕೆಲ್ಲ ನಮಗೆ ಕಾರಣೀಭೂತರು ಅಂದರೆ ನಮ್ಮ ದಿಲೀಪ್ ಸಂಜೀವ್ ಅವರು. ಅವರಿಗೆ ನಿಜವಾಗ್ಲೂ ನಾನು thanks ಹೇಳಬೇಕು. ಇಂಥ ಕತೆನ ಮಾಡುವ ಸರ್ ಅಂತ ನನಗೆ ಬೆನ್ನು ತಟ್ಟೋದಕ್ಕೆ ಅವ್ರಿಗೆ ನಿಜವಾಗ್ಲೂ ಇದು ಹೇಳಬೇಕು. ಆ ಆ ಟೈಮಲ್ಲಿ ಇದಕ್ಕೆ ಬಂಡವಾಳ ಹೂಡೋರು ಯಾರು ಏನು ಅಂತಂದ್ಬಿಟ್ಟು ನಾವು ಸಮಸ್ಯೆಯಲ್ಲಿದ್ದಾಗ ನಮಗೆ ವಿಜೇಂದ್ರ ಗೌಡ ಅವರು ಸಾಥ್ ಕೊಟ್ಟರು. ಇಲ್ಲ, ಇಂಥ ಒಂದು ಕತೆಗೆ ನಾನು ಕೈ ಜೋಡಿಸ್ತೀನಿ, ನೀವು ಯಾವುದೇ ಕಾರಣದಿಂದ ಇದು ನಿಲ್ಲಿಸಬೇಡಿ, ಇದನ್ನು ನೀವು ಬೆಂಗಳೂರಿನಲ್ಲೇ ಮುಹೂರ್ತ ಮಾಡಬೇಕು ಅಂತೇಳಿ ಇವತ್ತು ಈ ಮುಹೂರ್ತ ಕಾರ್ಯ ಭಾಳ ಅದ್ಭುತವಾಗಿ ನಡೆದಿದೆ. ಇದಕ್ಕೆಲ್ಲ ಕಾರಣೀಭೂತರಾದಂಥ ಕಲಾ ಮಾಧ್ಯಮ ತಮ್ಮಂಥ ಮಾಧ್ಯಮ ಮಿತ್ರರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಜಗ್ಗಪ್ಪ ಸುಷ್ಮಿತಾ ಅವ್ರ ಕ್ಯಾರೆಕ್ಟರ್
ಜಗ್ಗಪ್ಪ ಸುಸ್ಮಿತ ಕ್ಯಾರೆಕ್ಟ್ರು ಇದರಲ್ಲಿ ಒಂದು ಮದುವೆ ಅಂತಂದಮೇಲೆ ಹುಡುಗರಿಗೆ ಅಥವಾ ಹುಡುಗಿಗೆ ಚಿಕ್ಕಪ್ಪ ಚಿಕ್ಕಮ್ಮ ಅಥವಾ ನೆಂಟರು ಬಂಧು ಬಳಗ ಎಲ್ಲ ಇರ್ತಾರೆ. ಆ ಥರದಲ್ಲಿ ಒಂದು ಅದ್ಭುತವಾದ ಕ್ಯಾರೆಕ್ಟರ್ ಇದೆ ಅವ್ರಿಗೆ.
ಇದ್ರಲ್ಲೂ ಗಂಡ ಹೆಂಡತಿ ಆಗಿರ್ತಾರ?
ಅದು ಹೇಳೋಕ್ಕಾಗಲ್ಲ, ಇದು ಸಸ್ಪೆನ್ಸ್ ಅಂತ ಹೇಳ್ತಾ ಇದ್ದೀನಿ. ಬಟ್ ಅಲ್ಲಿ ಹೋಗ್ತಕ್ಕ ಪ್ರತಿಯೊಂದು ಕ ಪಾತ್ರಗಳು ರನ್ನಿಂಗಲ್ಲೇ ಹೋಗ್ತವೆ, ಕಾಮಿಡಿಲೇ ಹೋಗ್ತವೆ. ಯಾವನೊಬ್ಬ ಹೋಗ್ತಾನೆ ಅಂತಂದರೆ ಅದಕ್ಕೆ ಏನೋ ಒಂದು ಅರ್ಥ ಇರುತ್ತೆ, ಅಲ್ಲಿ ಏನೋ ಒಂದು ನಡೆಯುತ್ತೆ. ಅಲ್ಲಿ ಒಂದು ಮದುವೆ ಅಂತ ನೀವು ಹಳ್ಳಿನಲ್ಲಿ ನೋಡಿರ್ಬೋದು, ಒಂದು ಕಡೆ ಇಸ್ಪೇಟ್ ಗ್ಯಾಂಗ್ ಇರುತ್ತೆ, ಒಂದು ಕಡೆ ಕುಡುಕರ ಗ್ಯಾಂಗ್ ಇರುತ್ತೆ, ಇನ್ನೊಂದು ಕಡೆ ಹುಡುಗಿರ ರೇಗ್ಸೋ ಗ್ಯಾಂಗ್ ಇರುತ್ತೆ. ಅದನ್ನು ನಿಮಗೆ ಒಂದು ಮದುವೆಗೆ ಹೋದಾಗ ಗೊತ್ತಾಗುತ್ತೆ. ಅದು ನಮ್ಮ ಫಿಲಮ್ ನೋಡಿ ಬಂದು ಗೊತ್ತಾಗುತ್ತೆ. ಅದು ಫಿಲಮ್ನಲ್ಲೇ ನೋಡಬೇಕು ನೀವು ಅದನ್ನು.
ಸರ್, ಶೂಟಿಂಗ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಮತ್ತೆ ಎಲ್ಲಿ ಆಗುತ್ತೆ?
ಅತಿ ಶೀಘ್ರದಲ್ಲೇ ಮಂಡ್ಯ ಅಥವಾ ಮೈಸೂರಿನಲ್ಲಿ ಆಗುತ್ತೆ ಸರ್, ಅತಿ ಶೀಘ್ರದಲ್ಲೇ ಆಗುತ್ತೆ ಸರ್.
ಶಾರ್ಟ್ ಸರ್ಕ್ಯೂಟ್ ಆಗ್ತಿದೆ ಮೇಲ್ಗಡೆ ಮೇಲ್ಗಡೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ
ಹಾಡುಗಳು ಎಷ್ಟಿದೆ ಸರ್?
ಮೂರು ಹಾಡುಗಳಿದೆ ಸರ್, ಎರಡು ಫೈಟ್ ಇದೆ. ಹಾಡುಗಳಂತೂ ತುಂಬ ಅದ್ಭುತವಾಗಿದೆ ಸರ್.
ಹೇಳಿ.
ಕೆಲಸ ಮಾಡ್ತಾ ಇರೋದು.
ಸಾಂಗ್ಗಳು ಎರಡು ಸಾಂಗನ್ನು ರವಿ ಕಪ್ ರವಿಕುಮಾರ್ ಕಪ್ಸೋಗೇನವರು ಬರೆದಿದ್ದಾರೆ, ಇನ್ನೊಂದನ್ನು ದಿಲೀಪ್ ಸಂಜೀವ್ ಅವರು ಬರೆದಿದ್ದಾರೆ.
ವೆಲ್ಡಿಂಗ್ ಮಾಡ್ತಾರೆ ಮೇಲೆ.
ತುಂಬ ಅದ್ಭುತವಾಗಿವೆ ಈ ಮೂರು ಹಾಡುಗಳು. ನಿಜವಾಗ್ಲೂ ಕರ್ನಾಟಕದಲ್ಲಿ ಒಂದು ಮೈಲಿಗಲ್ಲಾಗಿ ನಿಲ್ತವೆ ಅನ್ನೋದಕ್ಕೆ ನಾನು ತ ತುಂಬ ಸಂತೋಷ ಪಡ್ತೀನಿ.
ಬೇರೆ.